ನಾವಿಲ್ಲಿರ್ತಕ್ಕಂಥವ್ರಿಗೆ ಒಂದು ಚಟಾಕಿ ಮಾತು ಅಂತ ಹೇಳಿದರೆ ಸಿನಿಮಾಗೆ ಸಂಬಂಧಪಟ್ಟಂಗೆ ಆರಾ ಮಿತ್ರ ಅವರು ಹೇಳಿದ್ದು ಏನಂತ ಹೇಳಿದರೆ, ಏನೇ ಭಾಳ ಮುಖ ಎಲ್ಲ ಬೇಜಾರಾಗಿದೆ, ಯಾಕೋ ಹೀಗಿದೀಯಾ ಅಂತ. ಇಲ್ಲ, ಮನೆಯೊಳಗೆ ಕಾಲು ಊದ್ಕೊಂಬಿಟ್ಟಿದೆ. ಮನೆಯೊಳಗೆ ಕಾಲು ಊದ್ಕೊಂಬಿಟ್ಟಿದೆ ಅಂತಂದರೆ ನೀನು ಯಾಕೋ ಮುಖ ಎಲ್ಲ ದಪ್ಪ ಮಾಡ್ಕೊಂಡಿದೀಯಾ ಅಂತ. ಏನು ಮಾಡ್ತೀಯ ಮಾರಾಯ, ಕಾಲು ಊದ್ಕೊಂಬಿಡ್ತು ಅಂತ. ಎಲ್ಲಿ ಕರ್ಕೊಂಡು ಹೋಗಿದ್ದೆ? ಈ ನಾಗಾಭರಣರವರು ಸಿನಿಮಾ ತೆಗೆದಿದ್ದಾರಲ್ಲ, ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ಯಾರನ್ನ? ನನ್ನ ಹೆಂಡ್ತಿನ. ಮತ್ತು ಅದಕ್ಕೆ ಯಾಕೆ ಅಂದೆ. ಅದು ಯಾರೋ ಅವರು ಸಿನಿಮಾದಲ್ಲಿ ಅವರ ಅಭಿನಯ ಎಲ್ಲ ನೋಡಿ ಒಬ್ಬರ ಮೇಲೆ ಒಬ್ಬರು ಮುಗಿಬಿದ್ದು ಕಾಲು ತುಳಿದು ಬಿಟ್ಟಿದ್ದಾರೆ, ನನ್ನ ಮನೆಯೊಳಗೆ ಕಾಲು ಊದ್ಕೊಂಡ್ಬಿಟ್ಟಿದೆ. ಅದಕ್ಕೆ ಅವರೇನಂದ್ರಂತೆ, ಒಂದು ಕೆಲಸ ಮಾಡು, 100 ದಿವಸ ಓಡಿದ ಮೇಲೆ ಕರ್ಕೊಂಡೋಗ್ಬೇಕಾಗಿತ್ತು, 4 ದಿನ ಕರ್ಕೊಂಡು ಹೋಗ್ಬಿಟ್ಟಿದ್ದೀಯಲ್ಲ, ಕಾಲು ಊದ್ಕೊಂಡಿದೆ ಅಂತೀಯಲ್ಲ, ಊದ್ದಲೇ ಇರುತ್ತೇನೋ, ಕರ್ಕೊಂಡೇ ಹೋಗ್ಬೇಡ, 100 ದಿವಸ ಆದಮೇಲೆ ಕರ್ಕೊಂಡು ಹೋಗೋದು. ಅಯ್ಯೋ, ಕಾಲು ಊದ್ಕೊಂಡಿದೆ ಗೊತ್ತಾಗಲ್ಲ, ಕರ್ಕೊಂಡೋಗ್ದಿರೋ ಮುಖ ಊದ್ಕೊಳ್ಳುತ್ತೆ ಅವಳಿಗೆ. ಅದಕ್ಕೋಸ್ಕರ ಅಂದರೆ ನಾಗಾಭರಣ ಅವರ ಸಿನಿಮಾ ಅಂದ ಕೂಡಲೇ ಮುಖ ಊದ್ಕೊಳ್ಳದ ಹಾಗೆ ಹೆಂಡತಿಗೆ ಕಾಲು ಊದ್ಕೊಂಡ್ರೂ ಪರವಾಗಿಲ್ಲ, ಗಂಡ ಜೊತೆಯಲ್ಲಿ ಭೂಪ ಹೋಗಿ ನೋಡ್ತಾನೆ ಅಂತ ಹೇಳಿದ್ರೆ ಅವರ ನಿರ್ದೇಶನ, ಅವರ ನಟನೆ, ಅವರ ಚಿತ್ರಕಥೆ, ಅವರ ಸಾಮರ್ಥ್ಯ ಎಲ್ಲವನ್ನೂ ಕೂಡ ಈ ಹಾಸ್ಯದ ಮಾತಿನಲ್ಲಿ ಹ್ಯೂಮರ್ ಸೆನ್ಸಲ್ಲಿ ಗ್ರಾಮರ್ ಸೆನ್ಸ್ ಇತ್ತು, ರೂಮರ್ ಸೆನ್ಸ್ ಇಲ್ದಲೆ ನಮ್ಮೆಲ್ಲರಿಗೂ ಕರ್ನಾಟಕದಲ್ಲಿ ಆ ಕನ್ನಡದ ಭಾಷೆಯನ್ನು ಆ ನಾಗ ಹೆಡೆ ಬಿಚ್ಚುವುದರ ಮೂಲಕ ಆಭರಣವಾಗಿಸಿರ್ತಕ್ಕಂಥ ಇಂಥವರ ಜೊತೆಯಲ್ಲೆಲ್ಲ ನೀವು ಕಾರ್ಯಕ್ರಮ ಮಾಡಿದ್ದೀರಿ.